ವಿಧಿ ನಿಯಮ ನಾವು ಯಾರು ಮೀರೋಕ್ಕಾಗಲಿಲ್ಲ. ಇವತ್ತು ಅವರೇನು hubballi ಕಿತ್ತೂರು ಡೈರೆಕ್ಟಾಗಿ ಎಪ್ಪತ್ತೊಂಬತ್ತು ಕಿಲೋಮೀಟ್ರ್, ಎಪ್ಪತ್ತೆರಡು ಕಿಲೋಮೀಟ್ರು, ಏಳ್ನೂರು ಚಿಲ್ಲರೆ ತೊಂಬ ಎಂಟುನೂರು ಕಿಲೋ ಎಕರೆ ಜಾಗವನ್ನು ಇನ್ನು ಮೂರರಿಂದ ನಾಲ್ಕು ತಿಂಗಳಲ್ಲಿ ಜಿಲ್ಲಾಧಿಕಾರಿಗಳು, ಸರ್ಕಾರ, ರಾಜ್ಯ ಸರ್ಕಾರ ನಮ್ಗೆ ಹಸ್ತಾಂತರ ಮಾಡ್ತಾ ಇದೆ. ಐದಾರು ಸ್ಟೇಜ್ನಲ್ಲಿ ನಾನು ಈಗಾಗಲೇ ತುಮಕೂರು, ಚಿತ್ರದುರ್ಗ, ದಾವಣಗೆರೆ ಸುಮಾರು ಸಾವಿರದ ಇನ್ನೂರ ಮೂವತ್ತೈದು ಎಕರೆಯನ್ನು ಕೂಡ ನಾವು ಈಗಾಗಲೇ ಅಕ್ವಿಸಿಷನ್ ಮುಗಿಸಿದ್ದೇವೆ. ಅದ್ರ ಜೊತೆಗೆ ರಾಯದುರ್ಗ, ಪಾವಗಡ, ಮಿಡಿಗೇಶಿ, ಮಧುಗಿರಿ, ಕೊರಟಗೆರೆ, ಊರುಕೇರಿ ಸುಮಾರು ಇನ್ನೂರೇಳು ಕಿಲೋಮೀಟ್ರ್ ಕೂಡ ಮುಗಿಸಿದ್ದೇವೆ. ಅದೇ ರೀತಿ ಇದನ್ನು ಕೂಡ ನಾವು ಕೈಗೆತ್ಕೊಂಡು ಎಪ್ಪತ್ತೊಂಬತ್ತು ಕಿಲೋಮೀಟ್ರ್ ಏನಿದೆ ಈ ಜಾಗದ್ದು ನಾನು ಸುಮಾರು ಎರಡು ಸಾವಿರದ ಇಪ್ಪತ್ತೇಳು ಡಿಸೆಂಬರ್ ಒಳಗಡೆ ಇದನ್ನು ಮಾಡ್ತಾ ಇದ್ದೀವಿ. ಅಲ್ಲಿವರೆಗೆ ಏನಿವತ್ತು ವಂದೇ ಭಾರತ್ Pune ಯಿಂದ ಇಲ್ಲಿ ಬಂದು hubballi ಗೆ ಹೋಗ್ತಾ ಇದೆ. ನೀವು ಕೇಳ್ತಾ ಇದ್ದೀರಿ Belagavi ಗೆ ಒಂದು ವಂದೇ ಭಾರತ್ ಬರಬೇಕು ಅನ್ನೋ ನಿಮ್ಮ ಇಚ್ಛೆ ಇದೆ. ಇದು ನಂದು ಕೂಡ ಇಚ್ಛೆ ಇದೆ, ಸನ್ಮಾನ್ಯ ಪ್ರಹ್ಲಾದ್ ಜೋಶಿಯವರು ಕೂಡ ಇಚ್ಛೆ ಇದೆ, Jagadish Shettar ದು ಇದೆ, ಮಂಗಳಕ್ಕ ಸಹೋದರಿ ನನ್ನ ಮಂಗಳಮ್ಮ ನಮ್ಮ ಸುರೇಶ್ ಅಂಗಡಿಯವ್ರದ್ದು ಇದೆ, ಕಾಡ ಈರಣ್ಣ ಕಡಾಡಿಯವರು ಇದಕ್ಕೋಸ್ಕರವಾಗಿ ಸಾಕಷ್ಟು ಬಾರಿ ನಾನಲ್ಲ ಬೇರೆ ಬೇರೆ ಅದರಲ್ಲೂ ನಾಲ್ಕು ವರ್ಷ ಟ್ರೈ ಮಾಡ್ತಾ ಇದ್ದಾರೆ.
ಕೆಲವೇ ದಿನಗಳಲ್ಲಿ ನಿಮಗೆ ವಂದೇ ಭಾರತ್ ಸ್ಲೀಪರ್ ಕೋಚು ನಿಮಗೆ ಬರ್ತದೆ. ಅದು ವಯ ಇಲ್ಲೇನೆ ಇದು ಮಾಡ್ತೀವಿ, ಇಲ್ಲಿಂದಾನೇ ಮತ್ತೆ ಹೋಗಬೇಕು, Belagavi ಯಿಂದಾನೇ ಹೊರಡೋದು.
ಸರ್, ಈಗ ಬೆಂಗಳೂರಿಂದ ಸರ್ ಬೆಂಗಳೂರಿಂದ Belagavi ಗೆ ಬರಬೇಕಾಗಿದೆ ಅಂದ್ರೆ ಪುಣೆಯಿಂದ ಹುಬ್ಬಳ್ಳಿಗೆ ಹೋದ್ರೆ ತಾಂತ್ರಿಕ ಸಮಸ್ಯೆ ಇರಲ್ಲ, ಆದ್ರೆ ಹುಬ್ಬಳ್ಳಿಯಿಂದ Belagavi ಬರ್ಬೇಕಾದ್ರೆ ತಾಂತ್ರಿಕ ಸಮಸ್ಯೆ ಇರ್ತದೆ ಸರ್.
ತಾಂತ್ರಿಕ ಸಮಸ್ಯೆ ಅಂತ ನಾನು ಹೇಳಲಿಲ್ಲಪ್ಪ.
ಹಾ,
ತಾಂತ್ರಿಕ ಸಮಸ್ಯೆ ಅಂತ ನಾನು ಮೂರು ತಿಂಗಳಾಗಿದೆ, ಆ ಸಮಸ್ಯೆಗಳನ್ನು ಪೂರ್ತಿ ಅರಿವು ನನಗೆ ಬಂದಿಲ್ಲ. ನಾನು ಸ್ವಲ್ಪ ಓಡಾಡಿಕೊಂಡೆ ಒದ್ದಾಡ್ತಾ ಇದ್ದೆ. ಸುಮಾರು ನಾನು ಬಂದ ಮೇಲೆ ನಾವು ಬಂದ ಮೇಲೆ ಹನ್ನೆರಡು ಒಂದು ಆರು ಹದಿನೆಂಟು ಇಪ್ಪತ್ತೈದು ಇಪ್ಪತ್ತಾರು ವಂದೇ ಭಾರತ್ ಟ್ರೈನನ್ನು ಮಾಡಿದ್ದೀವಿ. ಮೇಮೋ ಟ್ರೈಲ್ಗಳನ್ನು ಉದ್ಘಾಟನೆ ಮಾಡಿದ್ದೀನಿ. ಕರ್ನಾಟಕ ರಾಜ್ಯ Belagavi ಒಂದು ಅವಿಭಾಜ್ಯ ಅಂಗ. ನಾವು ಅದಕ್ಕೆ ಎಷ್ಟೋ ಮಟ್ಟಿಗೆ ಆದ್ಯತೆ ಸಿಗ್ತದೆ ಅನ್ನೋದನ್ನು ಏನು ಇವತ್ತು ಕರ್ನಾಟಕದಲ್ಲಿ ಹೇಳಿದ್ದೀನಿ.
ಎರಡನೇ ರಾಜಧಾನಿ ಎರಡನೇ ರಾಜಧಾನಿ
ಎರಡನೇ ರಾಜಧಾನಿ ಅನ್ನೋದನ್ನು ಕೂಡ ನಾನು ಮಾತನಾಡ್ತಾ ಹೇಳಿದ್ದೀನಿ. ನಿಮ್ಮ ಗಮನಕ್ಕೆ ತರ್ತೀನಿ. ದಯಮಾಡಿ ತಾವು ಸಣ್ಣ ಪುಟ್ಟದನ್ನು ಇದಾಗಿ ಪ್ರಹ್ಲಾದ್ ಜೋಶಿ ಅವರು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ, ಈರಣ್ಣ ಕಡಾಡಿಯವರು ಇದ್ದಾರೆ, jagadish shettar ಇದ್ದಾರೆ, ಪ್ರಭಾಕರ್ ಕೋರೆ ಸಾಹೇಬರಿದ್ದಾರೆ, ನಾವೆಲ್ಲ ಇದ್ದೀವಿ, ಸಹೋದರಿ ಮಂಗಳಮ್ಮ ಇದ್ದಾರೆ.
ಯಾಕಂದ್ರೆ hubballi hubballi ರಾಜಕೀಯ ನಾಯಕರು Belagavi ಗೆ ಅನ್ಯಾಯ ಮಾಡ್ತಾರೆ ಅನ್ನೋ ಆರೋಪ ಇದೆ.
ಆ ಥರ ಆ ಥರ ನೀವು ಒಂದಂತೂ ಸತ್ಯ, ಒಬ್ಬ ರಾಷ್ಟ್ರದ ಮಂತ್ರಿಗಳು ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರು, ಪ್ರಹ್ಲಾದ್ ಜೋಶಿ ಅವ್ರಿಗೂ Belagavi ಗೂ ಅನ್ನೋದಕ್ಕಿಂತ ರಾಜ್ಯಕ್ಕೆ ತನ್ನದೇ ಆದಂಥ ಒಂದು ನಿಕಟವಾದ ಒಂದು ಸಂಪರ್ಕ ಇದೆ ಅಂತ ತಪ್ಪು ಗ್ರಹಿಕೆಯನ್ನು ದಯವಿಟ್ಟು ಯಾವತ್ತೂ ಮಾಡ್ಕೊಳಕ್ಕೆ ಹೋಗ್ಬೇಡಿ.
ಯಾಕಂದ್ರೆ ಅವರೇ ಪ್ರಹ್ಲಾದ್ ಜೋಶಿ ಅವ್ರು ಹೇಳಿದ್ರು ಹುಬ್ಬಳ್ಳಿಯಿಂದ Belagavi ಗೆ ಬೆಂಗಳೂರು ಟ್ರೈನ್ ಬರ್ಬೇಕಂದ್ರೆ ತಾಂತ್ರಿಕ ಸಮಸ್ಯೆ ಇದೆ ಅಂತ.
ಒಂದು ನಿಮಿಷ ತಾಳಿ, ಅದು ನನಗೆ ಗೊತ್ತಿಲ್ಲ, ಅಲ್ಲ ಅದು ಅವ್ರಿಗೆ ಅವ್ರಿಗೆ ಕೇಳಿ, ನನಗೆ ಗೊತ್ತಿಲ್ಲ.
ಆದ್ರೆ ಈಗ ಪುಣೆಯಿಂದ ಹುಬ್ಬಳ್ಳಿಗೆ ಹೋಗುತ್ತೆ ಅಂತ.
ನಾನಿವತ್ತು ನಿಮಗೆ ಒಬ್ಬ ರೈಲ್ವೆ ರಾಜ್ಯ ಸಚಿವನಾಗಿ ಇಷ್ಟು ಮಾತ್ರ ಹೇಳ್ತೀನಿ. ಸನ್ಮಾನ್ಯ ಈರ ಸುರೇಶ್ ಅಂಗಡಿಯವರ, ಸನ್ಮಾನ್ಯ ಈರಣ್ಣ ಕಡಾಡಿಯವರ, jagadish shettar ಅವರ, ನನ್ನ ಸಹೋದರಿ ಮಂಗಳಮ್ಮ ಅವ್ರದ, ನಮ್ಮೆಲ್ಲರ ಬೈಕೆ ಒಂದೇ ಇದೆ, ನಂದು ಬೈಕೆ ಇದೆ. ಅದನ್ನು ಯಾವ ರೀತಿ ನಾವು ತರಬೇಕು ತರ್ತಕ್ಕಂಥ ಕೆಲಸವನ್ನು ಮಾಡೋದ್ರ ಜೊತೆಯಲ್ಲಿ
ಇಲ್ಲ, ಒಂದು ನೀವು ಇದ್ದಿರಲಿಲ್ಲ, ಮೊನ್ನೆ ಮಂತ್ರಿಗಳು ಇವತ್ತು ಅನೌನ್ಸ್ ಮಾಡಿದ್ದಾರೆ, ಇಲ್ಲಿ Belagavi ಯಿಂದ ಸು ಸ್ಲೀಪರ್ ಕ್ಲಾಸಿನ ವಂದೇ ಭಾರತ್ ಕೊಡ್ತೀವಿ ಅಂತ ಅನೌನ್ಸ್ ಮಾಡಿದ್ದಾರೆ.
ಇಲ್ಲಿಂದಾನೇ ಶುರು ಮಾಡಿಸ್ತೀನಿ, ಇಲ್ಲಿಂದಾನೇ ಶುರು ಮಾಡಿಸ್ತೀವಿ.
ಮತ್ತು ಫಾರ್ your ಕೈಂಡ್ ಇನ್ಫಾರ್ಮೇಶನ್, ಅವ್ರು ಬಂದ ನಂತರ ಏನು ಫ್ಲಡ್ ಆಗಿತ್ತು, ಆ ಫ್ಲಡ್ ಸಂದರ್ಭದೊಳಗೆ ಮಕಂದವರು ಆ ಫ್ಲಡ್ ಸಂದರ್ಭದೊಳಗೆ ನಾವು ವಿನಂತಿ ಮಾಡಿದ್ವು, ರೋಡೆಲ್ಲ ಬಂದಾಗ್ಯಾವ ಸರ್, ಇಮಿಡಿಯೇಟ್ ಟ್ರೈನ್ ಬಿಡ್ಬೇಕಂತೇಳಿ. ಈಗ ಈಗೂ ಆ ಟ್ರೈನ್ ಓಡಾಡ್ತಾ ಇದೆ. ಎಕ್ಸ್ಟೆಂಡ್ ಮಾಡ್ಕೊಂಡು ಅದನ್ನ ಪ್ಯಾಸೆಂಜರ್ ಟ್ರೈನ್ ಅಂದ್ರೆ ಸಾಮಾನ್ಯ ಜನರಿಗೆ ಅನುಕೂಲ ಆಗೋದು ಮಾಡಿಕೊಟ್ರೆ, ಮತ್ತು ಅವರು ಭಾಳಷ್ಟು ವಾಗ್ದಾನ ಮಾಡಿದಾರೆ. ನಾವು ಮಾತಾಡಿದ್ವಿ, ಈಗ ಹೇಳೋಕ್ಕಾಗೋಲ್ಲ, ಮಾಡ್ತಾರೆ ಆ ಭರವಸೆ ಇಟ್ಕೊಂಡು.
ಒಂದೇ ಒಂದೇ ಹೇಳ್ತೀನಿ ಕೇಳ್ರಪ್ಪ, ಸಬ್ಕಾ ಸಾಥ್ ಸಬ್ಕಾ ವಿಶ್ವಾಸ್, ಸಬ್ಕಾ ಸಬ್ಕಾ ಸಾಥ್ ಸಬ್ಕಾ ವಿಶ್ವಾಸ್, ಸಬ್ಕಾ ಪ್ರಯಾಸ್.
ಸರ್, ಎಷ್ಟು ಮೂರು ತಿಂಗಳಲ್ಲಿ ಆಗುತ್ತೆ? ಇನ್ನು ಮೂರು ತಿಂಗಳಲ್ಲಿ ಆಗುತ್ತೆ?
ಹಾಂ, ಒಂದು ನಿಮಿಷ ತಾಡ್ರಿ, ಆಯ್ತದೆ ಅಂತ ನಾವು ಹೇಳೋದಿಲ್ಲಪ್ಪ.
ಇನ್ನು ಮೂರು ತಿಂಗಳಲ್ಲಿ ಆಗುತ್ತೆ Belagavi ಯಿಂದ?
ನಾವು ಯಾರೂ ನಿರೀಕ್ಷೆ ಮಾಡಿರಲ್ಲ. ಪ್ರಧಾನ ಮಂತ್ರಿಗಳು ದೇವಘರದಿಂದ ವಾರಣಾಸಿಗೆ ಟ್ರೈನ್ ಹಾಕ್ತಾರೆ ಅಂತ ಕನಸಲ್ಲೂ ಕಂಡಿರಲ್ಲ ನಾವು. ಆ ಇತಿಹಾಸನೇ ಗೊತ್ತಿಲ್ಲ. ನನಗೆ ಫೋನ್ ಬರ್ತದೆ ಪ್ರೈಮ್ ಮಿನಿಸ್ಟರ್ ಮನೆಯಿಂದ, ನಾನು ಮೈಸೂರಿನಲ್ಲಿದ್ದೀನಿ, ತುಮಾರು ಆಪ್ ಜಾಯಿಯೇ ಫಿಫ್ಟೀನ್ತ್ಗೂ ಉದರ್ ದೇವಘರ್ ಸೆ ವಾರಣಾಸಿಗೂ ಫ್ರೈನ್ ಫ್ಲಾಗ್ಟಿಕ್ ಎಕ್ಕಿಜೆ ಕರ್ ನನಗೆ ಹೇಳ್ತಾರೆ. ಅದೆಲ್ಲಿದೆ ಏನಂತ ಅಲ್ಲಿ ಹೋದ್ರೆ ಜಾರ್ಖಂಡ್ನಲ್ಲಿ ಅದೊಂದು ದೊಡ್ಡ ಐತಿಹಾಸಿಕ ಹಿನ್ನೆಲೆ ಇರ್ತಕ್ಕಂಥ ವಾರಣಾಸಿ ಎಷ್ಟು ದೊಡ್ಡದು ಅಷ್ಟೇ ದೊಡ್ಡದಿದೆ. ಈ ರೀತಿ ಪ್ರೈಮ್ ಮಿನಿಸ್ಟರ್ಗೆ ನಾಲೆಡ್ಜಿಗೆ ಬಂದಿದೆ. Belagavi ನ ನಾವು ಬಿಡೋಲ್ಲ, ರಾಜ್ಯದ ಎರಡನೇ ರಾಜಧಾನಿ, ಅದನ್ನು ನಾವು ಯಾವ ರೀತಿ ಉಪಯೋಗಿಸ್ಕೋಬೇಕು. ಇನ್ನೊಂದು ಟ್ರೈನ್ ಅಲ್ಲ, ಹತ್ತಾರು ಟ್ರೈನ್ಗಳು ಕೇಳ್ರಿ. hubballi ಗೆ ಎಷ್ಟು ಬರ್ತಾವೋ ಅಷ್ಟೇ ಮಟ್ಟದ ಟ್ರೈನ್ಗಳು ನಿಮ್ಗೆ ಏನಿದು ಒಂದು ಡೈರೆಕ್ಟ್ ಟ್ರೈನ್ ಇದೆಯಲ್ಲ ಅದಾದ್ಮೇಲೆ ಆಗ್ತದೆ.
ಸರ್, ಧಾರವಾಡ belagavi ನೇರ ರೈಲಿದ್ದು ಏನಾಯ್ತು ಸರ್?
ಒಂದು ನಿಮಿಷ, ಸ್ಪೆಸಿಫಿಕ್ ಆಗಿ Belagavi ಗೆ ಕೊಡ್ತೀವಿ.